ಓಂ ಶಾಂತಿ ಆತ್ಮೀಯರೇ, ಶಿವನ ಫರಿಶ್ತೆ ಭಟ್ಟಿಯ 13ನೇ ದಿನದ ಯೋಗ ಈ ರೀತಿಯಾಗಿದೆ. ನಾನು ಭ್ರುಕುಟಿಯ ಮಧ್ಯದಲ್ಲಿ ಕುಳಿತಿರುವಂತಹ ಆತ್ಮ ಆಗಿದ್ದೇನೆ, ನಿರಾಕಾರಿ. ಈಗ ಕಟ್ ಮಾಡುತ್ತಿದ್ದೇನೆ ಸಂಸಾರ ಕಡೆಗೆ ಹೋಗುತ್ತಿರುವ ಎಲ್ಲ ದಾರಿ. ಇವರೆಲ್ಲರೂ ಆಗಿದ್ದಾರೆ ವಿಶ್ವ ಸೃಷ್ಟಿ ನಾಟಕದ ಪಾತ್ರಧಾರಿ. ಇವರೆಲ್ಲರ ನಾಟಕದ ಪ್ರಭಾವ ನನ್ನ ಮೇಲೆ ಆಗುತ್ತಿಲ್ಲ ರೀ. ಯಾವುದೇ ಪರಿಸ್ಥಿತಿ ಬಂದರೂ, ಎಂತಹದೇ ಘಟನೆ ನಡೆದರೂ ನಾನಾತ್ಮ ಅಚಲ ಅಚಲ ಅಡೋಲನಾಗಿದ್ದೇನೆ. ಸಂಪೂರ್ಣ ಶಾಂತವಾಗಿದ್ದೇನೆ. ಕೇವಲ ಮತ್ತು ಕೇವಲ ಶುಭ ಭಾವನೆಯನ್ನು ಹೊಂದಿದ್ದೇನೆ. ಈ ಸ್ಮೃತಿಯಲ್ಲಿದ್ದಾಗ ಆತ್ಮನ ಆಂತರ್ಯದಲ್ಲಿ ಒಂದು ನಾದ ಹೊಮ್ಮುತ್ತದೆ, ಶಾಂತಿಯ ನಾದ, ಅಂತರ್ನಾದ. ಈ ನಾದವನ್ನು ಆಲಿಸಬೇಕು. ನಾವು ಬಾಹ್ಯರ್ಮುಖತೆಯಲ್ಲಿ ಇದ್ದಾಗ, ಶಬ್ದಗಳ ಹಿಂದೆ ಹೋದಾಗ, ಮ್ಯೂಸಿಕ್ ಹಿಂದೆ ಹೋದಾಗ ಈ ನಾದ ಗುಪ್ತವಾಗಿ ಬಿಡುತ್ತದೆ. ಹಾಗಾಗಿ ನಿಶ್ಶಬ್ದವಾಗಿದ್ದು ಈ ನಾದವನ್ನು ಕೇಳೋಣ ಮತ್ತು ಅದೇ ನಾದವನ್ನು ಕೇಳುತ್ತಾ ಹೋದಂತೆ ಹೆಚ್ಚು ಹೆಚ್ಚಾಗಿ ಈ ಶಾಂತಿಯ ನಾದ ಎಲ್ಲೆಡೆ ಹರಡುತ್ತಿದೆ, ಇಡೀ ವಿಶ್ವದ ಗ್ಲೋಬಿಗೆ ಹರಡುತ್ತಿದೆ ಎಂದು ಅನುಭವ ಮಾಡೋಣ. ಇನ್ನು ವ್ಯವಹಾರದಲ್ಲಿ ಯಾವುದೇ ಪರಿಸ್ಥಿತಿ ಬಂದರೂ ಸಾಕ್ಷಿಯಾಗಿ ಭ್ರುಕುಟಿಯಲ್ಲಿ ಕುಳಿತು ನೋಡಬೇಕು.
ಹೇಗೆ ಸಿನಿಮಾವನ್ನು ಕ್ಯಾಮ್ರಾದ ಕಣ್ಣುಗಳಿಂದ ಚಿತ್ರಿಸಿ ನಮ್ಮ ಮುಂದೆ ಪ್ರಸ್ತುತಪಡಿಸುತ್ತಾರೆ, ಅದೇ ರೀತಿಯಾಗಿ ಈ ನನ್ನ ಸ್ಥೂಲ ಕಣ್ಣುಗಳಿಂದ ನನ್ನ ಸುತ್ತ ನಡೆಯುತ್ತಿರುವ ದೃಶ್ಯಗಳನ್ನು ನಾನು ಚಿತ್ರಿಸುವಂತೆ ಸಾಕ್ಷಿಯಾಗಿದ್ದು ನೋಡುತ್ತಿದ್ದೇನೆ ಎಂಬಂತೆ ಇಂದಿನ ದಿನವನ್ನು ಎಲ್ಲವನ್ನೂ ನೋಡುತ್ತಾ ಯಾವುದರ ಪ್ರಭಾವಕ್ಕೂ ಒಳಗಾಗದೆ ಸಾಕ್ಷಿಯಾಗಿರಬೇಕು. ಎಲ್ಲರೂ ಪಾತ್ರಧಾರಿಗಳು ಸೃಷ್ಟಿಯ ನಾಟಕದಲ್ಲಿ ನಟನೆ ಮಾಡುತ್ತಿದ್ದಾರೆ ಎಂಬ ಅರಿವಿನೊಂದಿಗೆ ಅಚಲ, ಅಚಲ, ಅಡೋಲವಾಗಿ ಇರೋಣ. ಇದರ ಜೊತೆಗೆ ಸ್ವಮಾನವನ್ನು 21 ಬಾರಿ ಬರೆಯಬೇಕು. ಓಂ ಶಾಂತಿ.